ಪುಟ್ಟಸ್ವಾಮಿ ಗೌಡ್ರನ್ನ ಎಮ್ ಎಲ್ ಎ ಮಾಡೋದ್ರಲ್ಲಿ ನೀವೆಲ್ಲ ಪ್ರಧಾನವಾದಂಥ ಪಾತ್ರ ವಹಿಸಿದ್ರಲ್ಲ ಅಂತಕ್ಕಂಥ ನಿಮ್ಮ ಪ್ರಶ್ನೆ ಮುಂದೆ ಬರುತ್ತೆ ಅಂತ ನನಗೆ ಗೊತ್ತು. ಈ ವಿಚಾರದಲ್ಲಿ ನಮ್ಮಿಂದ ತಪ್ಪಾಗಿದೆ. ನಾವು ಈ ತಾಲೂಕಿನ ಎಲ್ಲ ಮಹಾಜನತೆಯ ಕ್ಷಮೆಯನ್ನು ಕೇಳ್ತೀವಿ. ಈ ಕೆಲಸ ಮಾಡಿಸೋದಕ್ಕೆ ಇವರು ನಾಗಮಂಗಲದಿಂದ ಗೌರಿಬಿದನೂರಿಗೆ ಬರ್ಬೇಕಾಯ್ತಾ ಅಂತಕ್ಕಂಥದ್ದು ನಮ್ಮ ಜೀವಮಾನದಲ್ಲಿ ಒಂದು ಕಪ್ಪು ಚುಕ್ಕೆ ಈ ಥರದಿಲ್ಲದಂತ ನನ್ನ ಮೇಲೆ ಇವತ್ತು ಗೌರಿಬಿದನೂರಿನ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡ್ತಕ್ಕಂಥ ಮಟ್ಟಕ್ಕೆ ಶಾಸಕರೇ, ಯಾರಾದರೂ ಈ ತಾಲ್ಲೂಕಿನಲ್ಲಿ ಒಬ್ಬ ಹಿರಿಯರನ್ನು ಕೂಡಿಸ್ಕೊಂಡು ಈ ತಾಲ್ಲೂಕಿನ ಇತಿಹಾಸದ ಪಾಠವನ್ನು ನೀವು ಮಾಡಿಸ್ಕೊಳ್ಳಿ. ಕಳೆದ ವಿಧಾನಸಭಾ ಚುನಾವಣೆಯ ಆದ ನಂತರ ಸ್ವಲ್ಪ ದಿವಸಗಳಾದ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಬಂದ ಕೆಲವೇ ದಿನಗಳಲ್ಲಿ ಮಾನ್ಯ ಶಾಸಕರ ಆಡಳಿತದ ವೈಖರಿಯ ಬಗ್ಗೆ ನಮಗೆ ತೀವ್ರವಾದಂಥ ಭಿನ್ನಾಭಿಪ್ರಾಯಗಳು ಇತ್ತು. ಚುನಾವಣೆಗೆ ಮೊದಲೇ ನಾನು ನನ್ನ ಈ ಭಯವನ್ನ ನನ್ನ ಸ್ನೇಹಿತರ ಜೊತೆಯಲ್ಲಿ ಹಂಚಿಕೊಂಡಿದ್ದೆ. ಇದ್ದಾರೆ ಎಲ್ಲ ಅನೇಕರು. ಬಹುಶಃ ನಾವು ತಪ್ಪು ಮಾಡ್ತಾ ಇದ್ದೀವೇನೋ, ಆದರೆ ಇಂಥ ಒಂದು ತಪ್ಪನ್ನು ಮಾಡ್ತಕ್ಕಂಥದ್ದು ರಾಜಕೀಯದಲ್ಲಿ ಕೆಲವು ಸಾರಿ ಅನಿವಾರ್ಯವಾಗ್ಬಿಡ್ತದೆ. ಹಾಗಾಗಿ ಅನಿವಾರ್ಯವಾಗಿ ನಾವು ಈ ತಾಲ್ಲೂಕಿನ ವ್ಯವಸ್ಥೆಯನ್ನ ನಾಶ ಆಗೋದಕ್ಕೆ ಒಂದು ರೀತಿಯ ಇಂಡೈರೆಕ್ಟ್ ಆಗಿ ಕಾರಣವಾಗ್ತಿದ್ದೀವೇನೋ ಅಂತಕ್ಕಂಥ ಭಯ ನನ್ನನ್ನು ಚುನಾವಣೆಗೆ ಮೊದಲೇ ಬಂದಿತ್ತು. ನನ್ನ ಸ್ನೇಹಿತರ ಜೊತೆಯಲ್ಲೂ ಕೂಡ ಇವತ್ತಿಲ್ಲಿ ಬಹಳ ಜನ ಇದ್ದಾರೆ. ನಾನು ಯಾರ್ಯಾರ ಜೊತೆಲಿ ಇವ್ರ ಜೊತೆಲಿ ಮಾತಾಡ್ತಿದ್ನೋ ಅವರೆಲ್ಲ ಹಂಚ್ಕೊಂಡಿದ್ದೆ. ಆದರೆ ನಮ್ಮ ನಿರೀಕ್ಷೆ ಆಗಿರಲಿಲ್ಲ. ಈ ತಾಲ್ಲೂಕಿನಲ್ಲಿ ಗೌರವಾನ್ವಿತ ಶಾಸಕರು ಬಹಳ ಅತ್ಯುತ್ತಮವಾದಂಥ ಆಡಳಿತವನ್ನು ಕೊಡ್ತಾರೆ, ಭ್ರಷ್ಟಾಚಾರ ರಹಿತವಾದಂಥ ಒಂದು ಸಾಮರಸ್ಯದ ವಾತಾವರಣ ಈ ತಾಲ್ಲೂಕಲ್ಲಿ ಮೂಡ್ತದೆ, ಅಭಿವೃದ್ಧಿ ರಾಜಕಾರಣ ಆಗ್ತದೆ ಅಂತೆಲ್ಲ ನಾವು ಕೂಡ ಬಹಳ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದು. ಆದರೆ ಸುಮಾರು ಎರಡು ಕಾಲು ವರ್ಷದ ನಂತರ ನಾನು ನನ್ನ ಮೌನವನ್ನು ಮುರಿಬೇಕಾದಂಥ ಸಂದರ್ಭ ಬಂತು. ಅಭಿವೃದ್ಧಿಯ ರಾಜಕಾರಣಕ್ಕಿಂತಲೂ ಬೆದರಿಕೆಯ ರಾಜಕಾರಣ ಈ ತಾಲ್ಲೂಕಿನಲ್ಲಿ ಅತ್ಯಂತ ಒಂಥರ ವಿಜೃಂಭಿಸ್ತಾ ಇದೆ ಇವತ್ತು. ಮುಖ್ಯವಾಗಿ ಹಣದ ಬಲ.
ಸಣ್ಣ ಸಣ್ಣ ಚುನಾವಣೆಗಳಿಗೂ ಒಂದು ಡೈರಿ ಇರ್ಬೋದು, ಸೊಸೈಟಿ ಇರ್ಬೋದು, ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಇರ್ಬೋದು, ಈ ರೀತಿಯಾದಂಥ ಅಪಾತ್ರರಾದಂಥ ವ್ಯಕ್ತಿಗಳಿಗೆ, ಯಾವುದೇ ಬದ್ಧತೆ ಸಿದ್ಧಾಂತ ಇಲ್ಲದಂಥ ವ್ಯಕ್ತಿಗಳ ಮೇಲೆ ಕೋಟ್ಯಾಂತರ ರೂಪಾಯಿಗಳ ಬಂಡವಾಳಗಳನ್ನು ಹಾಕಿ ಅವರನ್ನ ಆಯಕಟ್ಟಿನ ಜಾಗಗಳಿಗೆ ತಂದು ನಿಲ್ಲಿಸಿಬಿಟ್ರೆ ರಾಜಕೀಯದ ಮೇಲೆ ಯಾವ ಪರಿಣಾಮ ಆಗಬಹುದು ಅನ್ನೋದನ್ನ ನಾವು ಈ ತಾಲೂಕಲ್ಲಿ ಇವತ್ತು ನೋಡ್ತಿದ್ದೇವೆ. ನಾನು ಬಹಳ ಮುಖ್ಯವಾಗಿ ನಿಮ್ಮ ಮಾಧ್ಯಮದ ಸ್ನೇಹಿತರಲ್ಲಿ ಹೇಳೋದು, ಇವತ್ತು ನಾನು ಇಲ್ಲಿ ತಮ್ಮ ಗಮನಕ್ಕೆ ತರ್ತಿರ್ತಕ್ಕಂಥದ್ದು ರಾಜಕೀಯ ಯಾವುದೋ ನನ್ನ ವೈಯಕ್ತಿಕ ಹಿತಾಸಕ್ತಿ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಈ ಗೌರಿಬಿದನೂರು ತಾಲ್ಲೂಕಿನ ಒಬ್ಬ ಮಗನಾಗಿ ಈ ತಾಲ್ಲೂಕು ನನ್ನ ಕಣ್ಣೆದುರಿಗೆ ತನ್ನ ಮೌಲ್ಯಗಳನ್ನು ಕಳೆದುಕೊಂಡು ಅವನತಿ ಹೊಂದುತ್ತಾ ಇದೆ ಅಂತಕ್ಕಂಥ ಭಯದಿಂದ ನಾನು ಈ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇನೆ. ಇದು ಬಹಳ ಮುಖ್ಯವಾದ ಅಂಶ. ಯಾವುದೇ ಚುನಾವಣೆಗೆ ನಾನು ಈ ತಕ್ಷಣ ನಿಲ್ಬೇಕಿಲ್ಲ, ಯಾವುದೇ ಜಿಲ್ಲಾ ಪಂಚಾಯತಿ ಗಿಂಚಾಯತ್ ಪಂಚಾಯತಿ ನಿಲ್ಲೋನಲ್ಲ ನಾನು. ಈಗ ನಾನು ಆಡ್ತಕ್ಕಂಥ ಮಾತುಗಳು ಈ ತಾಲ್ಲೂಕಿನ ಎಲ್ಲ ಮಕ್ಕಳಿಗೆ, ಈ ತಾಲ್ಲೂಕನ್ನ ಪ್ರೀತಿಸ್ತಕ್ಕಂಥವ್ರಿಗೆ ಪಕ್ಷಾತೀತವಾಗಿ, ಅವರು ಕಾಂಗ್ರೆಸ್ನಲ್ಲಿರ್ಬೋದು, ಬಿ ಜೆ ಪಿಲಿರ್ಬೋದು, ಜೆ ಡಿ ಎಸ್ ಅಲ್ಲಿರ್ಬೋದು, ಕೆ ಎಚ್ ಪಿನಲ್ಲಿರ್ಬೋದು, ರೈತ ಸಂಘದವರಾಗಿರ್ಬೋದು, ದಲಿತ ಸಂಘಟನೆಯವರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಗೌರಿಬಿದನೂರು ತಾಲ್ಲೂಕಿನ ಮಣ್ಣಿನ ಮಕ್ಕಳಿಗೂ ಯೋಚನೆ ಮಾಡಬೇಕಾದಂಥ ವಿಚಾರ ಇದು. ಇವತ್ತು ಹಣದ ಬಲದಿಂದ ತಾವು ಬಹಳ ಕಷ್ಟಪಟ್ಟು ನಮ್ಮಂತ ಅನೇಕ ಮುಖಂಡರುಗಳು ಇವರನ್ನ ಗೆಲ್ಲಿಸೋದಕ್ಕೆ ಇವ್ರು ಕೊಡ್ತಿರ್ತಕ್ಕಂಥ ಕೊಡುಗೆ ಏನು ಈ ತಾಲ್ಲೂಕಿಗೆ ಅಂತಂದ್ರೆ, ಇಡೀ ವ್ಯವಸ್ಥೆಯನ್ನ ನಾಶ ಮಾಡ್ತಾ ಇರ್ತಕ್ಕಂಥದ್ದು. ಒಂದು ರಾಜಕೀಯ ವ್ಯವಸ್ಥೆ ಸಂಪೂರ್ಣವಾಗಿ ನಾಶವಾಗ್ಬಿಡ್ತಾ ಇದೆ. ಮರ್ಯಾದಸ್ಥರು ಯಾರೂ ಈ ತಾಲ್ಲೂಕಿನಲ್ಲಿ ರಾಜಕಾರಣವನ್ನ ಮಾಡೋ ಸ್ಥಿತಿಯಲ್ಲಿ ಈಗ ಇಲ್ಲ. ಎರಡನೇದು, ದುಡ್ದೋರು ಯಾರೋ, ಅಧಿಕಾರ ಅನುಭವಿಸ್ತಿರೋರು ಯಾರೋ ಎಲ್ಲ ಆಮೇಲೆ ನಮ್ಮ ಸತೀಶು ಎಲ್ಲ ಹೇಳ್ತಾರೆ, ಅದು ಬೇರೆ ವಿಚಾರ. ಆದ್ರೆ ದೌರ್ಜನ್ಯ ಶುರು ಆಗ್ಬಿಟ್ಟಿದೆ. ಸಮಾಜಘಾತುಕ ಶಕ್ತಿಗಳನ್ನ ಆಯಕಟ್ಟಿನ ಜಾಗಗಳಲ್ಲಿ ಕೂಡಿಸಿ ಅವ್ರ ಮುಖಾಂತರವಾಗಿ ಗಲಾಟೆಗಳನ್ನು ಮಾಡಿಸ್ತಕ್ಕಂಥ ಪ್ರವೃತ್ತಿಯನ್ನ ಇವತ್ತು ಈ ತಾಲ್ಲೂಕಿನಲ್ಲಿ ಮಾಡೋದಕ್ಕೆ ಯಾವ ಹೋಬಳಿ ಅತಿ ಹೆಚ್ಚು ಮೆಜಾರಿಟಿಯನ್ನು ಕೊಡ್ತೋ ನಮ್ಮ ಹೊಸೂರು ಹೋಬಳಿ ನಮ್ಮೂರಿಂದಾನೇ ಪ್ರಾರಂಭ ಆಗಿದೆ. ಇದಕ್ಕೆ ಉದಾಹರಣೆ, ಮೂರು ದಿನಗಳ ಕೆಳಗೆ ಒಬ್ಬ ದಲಿತರ ಹುಡುಗನ ಮೇಲೆ, ಒಬ್ಬ ಅಲ್ಪಸಂಖ್ಯಾತನ ಮೇಲೆ ಆದಂತ ದಾಳಿ. ದಾಳಿ ಮಾಡಿದವ್ರು ಯಾರು ಇವ್ರಿಗೆ ಓಟ್ ಹಾಕ್ದವ್ರಲ್ಲ.
ಮಾನ್ಯ ಶಾಸಕರು ಹೇಳ್ಬೋದು, ನನಗೂ ಇದಕ್ಕೇನು ಸಂಬಂಧ ರೀ, ಊರಲ್ಲಿ ಯಾರೋ ಗಲಾಟೆ ಮಾಡ್ಕೊಂಡ್ರು, ಯಾವುದೋ ಪಂಚಾಯತಿ ವಿಚಾರ ಅಂತ. ಇಂತಹ ವ್ಯಕ್ತಿಗಳನ್ನ ಪ್ರೋತ್ಸಾಹ ಮಾಡಿದ್ಯಾರೋ? ಇದು ಹೊಸೂರಿಂದ ಪ್ರಾರಂಭ ಆಗಿದೆ, ಇನ್ನು ಬೇಕಾದಷ್ಟಿದೆ. ಬರೀ ಸಮಾಜಘಾತಕ ಶಕ್ತಿಗಳನ್ನ ಮಾತ್ರ ಅಲ್ಲ, ಯಾವ್ಯಾವ ರೀತಿ ಇವರಿಗೆ ದುಡ್ದಂತ ಅಥವಾ ತಾಲೂಕಿನಲ್ಲಿ ಮರ್ಯಾದಸ್ಥರಾದಂಥ ಮುಖಂಡರುಗಳಿಗೆ ಬೆದರಿಕೆಗಳನ್ನ ಹಾಕಿ, ಆಮಿಷಗಳನ್ನು ಒಡ್ಡಿ, ಪರ್ಯಾಯ ರಾಜಕಾರಣಗಳನ್ನು ಸೃಷ್ಟಿ ಮಾಡಿ ಮಾಡ್ತಿರ್ತಕ್ಕಂಥದ್ದು ಎಲ್ಲರಿಗೂ ಎಲ್ಲವೂ ಜಗಜ್ಜಾಹೀರ್ ತಾಲೂಕಲ್ಲಿ. ಈಗ ಇಲ್ಲಿರ್ತ ನಾನು ಆಡ್ತಕ್ಕಂಥ ಮಾತು ನನ್ನೊಬ್ಬನ ಮಾತಲ್ಲ, ಈ ತಾಲೂಕಿನಲ್ಲಿ ರಾಜಕೀಯ ಪ್ರಜ್ಞೆ ಇರತಕ್ಕಂಥ ಪ್ರತಿಯೊಬ್ಬನ ಮಾತು. ಎಂತೆಂತಹ ಮುಖಂಡರುಗಳನ್ನ ಕಂಡಂತ ತಾಲೂಕಿದು. ನಮ್ಮ ಹೋಬಳಿಯವರೇ ಆದಂತ ಆರ್ ಎನ್ ಲಕ್ಷ್ಮೀಪತಿಯವರು, ನಾವು ಅವರ ರಾಜಕೀಯ ವಿರೋಧಿಗಳು, ಆದ್ರೆ ದೇವತಾ ಮನುಷ್ಯ. ಒಂದು ಸಣ್ಣ ಗಲಾಟೆ ಒಬ್ಬರ ಮೇಲೆ ಮಾಡಿಸ್ದವನಲ್ಲ. ನೀ ಈ ತಾಲೂಕಿನ ಪರಂಪರೆಯನ್ನ ನೋಡಿ ನೀವು. ಈ ತಾಲೂಕಿನ ರಾಜಕೀಯದ ಇತಿಹಾಸದಲ್ಲಿ ಗಲಾಟೆ ಮಾಡಿಸಿದವರು, ರೌಡಿಸಂ ಮಾಡಿಸಿದವರು ಯಾರು ಉದ್ಧಾರ ಆಗ್ಲೇ ಇಲ್ಲ. ಈ ಕೆಲಸ ಮಾಡಿಸೋದಕ್ಕೆ ಇವರು ನಾಗಮಂಗಲದಿಂದ ಗೌರಿಬಿದನೂರಿಗೆ ಬರ್ಬೇಕಾಯ್ತಾ ಅಂತಕ್ಕಂಥದ್ದು ನನ್ನ ನೋವು. ಬಹಳ ಸಾಮರಸ್ಯದಿಂದ ನೋಡಿ, ಒಂದು ಹಣ, ಅಧಿಕಾರ, ಅಧಿಕಾರದಿಂದ ಬಂದಂತ ಇವ್ರ ಮಾತನ್ನ ಕೇಳ್ತಕ್ಕಂಥ ಅಧಿಕಾರಶಾಹಿ. ಆಫೀಸುಗಳಲ್ಲಿ ಹೋದ್ರೆ ಇವರು ಏಜೆಂಟ್ಗಳು, ಇವ್ರ ಹತ್ರ ಕೆಲಸ ಮಾಡ್ತಕ್ಕಂಥವ್ರು ಎಂತೆಂಥವ್ರು ಮುಖಂಡರಾಗ್ಬಿಟ್ಟಿದ್ದಾರೆ. ನಮ್ಮ ಕೆಲಸಗಳು ಕೂಡ ಆಗ್ಲಿಲ್ಲ, ನಮ್ಮ ಕೆಲಸಗಳನ್ನ ಮಾಡಬಾರ್ದು ಅಂತಕ್ಕಂಥ ಒಂದು ಸೂಚನೆಗಳನ್ನ ಕೊಟ್ಟು ಮಾಡಿಸ್ತಾ ಇಲ್ಲ. ಜೀವಮಾನದಲ್ಲಿ.